ಈಗ ಹತ್ತನೆಯ ತರಗತಿಯಲ್ಲಿ ಬರ್ತಕ್ಕಂತಹ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಎಲ್ಲರಿಗೂ ನಮಸ್ಕಾರ. ಈಗ ಹತ್ತನೆಯ ತರಗತಿಯಲ್ಲಿ ಬರ್ತಕ್ಕಂತಹ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಪಾಠದಲ್ಲಿ ಬರ್ತಕ್ಕಂಥ ಆರ್ಸ್ಟೆಡ್ ಅವರ ಒಂದು ಪ್ರಯೋಗವನ್ನು ಈಗ ಮಾಡಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಒಂದು ಕಾಂತ ಸೂಜಿ, ಒಂದು ವಾಹಕ ವಸ್ತು, ಇನ್ನೊಂದು ಶುಷ್ಕಕೋಶ. ಈ ಶುಷ್ಕಕೋಶದ ಸಹಾಯದಿಂದ ಈಗ ನಾನು ಈ ವಾಹಕದಲ್ಲಿ ವಿದ್ಯುತ್ತನ್ನು ಪ್ರವಹಿಸುವ ಹಾಗೆ ಮಾಡುತ್ತೇನೆ. ಈ ವಾಹಕ ವಸ್ತು ಈ ಕಾಂತ ಸೂಜಿಯ ಸಮೀಪಕ್ಕೆ ನಾನು ತರ್ತಾ ಇದ್ದೇನೆ. ಆ ಕಾಂತ ಸೂಜಿಯಲ್ಲಿ ವಿಚಲನೆ ಆಗುವುದನ್ನು ತಾವು ನೋಡ್ತಾ ಇದ್ದೀರಿ. ಅಂದರೆ ಈ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸುತ್ತಿತ್ತು ಅಂದರೆ ಅದರ ಸುತ್ತಲೂ ಕಾಂತಕ್ಷೇತ್ರ ಉಂಟಾಗುತ್ತದೆ. ಈ ಕಾಂತಕ್ಷೇತ್ರವು ಈ ಕಾಂತ ಸೂಜಿಯ ಮೇಲೆ ಬಲವನ್ನು ಹಾಕ್ತಾ ಇದೆ, ಹಾಗಾಗಿ ಅದು ವಿಚಲನೆ ಆಗ್ತಾ ಇದೆ. ಧನ್ಯವಾದಗಳು.